ಚೆನ್ನಾಗಿದೆ. ಇನ್ನು 200 ದಿನ ಆಗಿದೆಯಲ್ಲ, 305 ದಿನ ಚೆನ್ನಾಗಿದೆ. ಕತೆ ತುಂಬ ಚೆನ್ನಾಗಿದೆ. ಇವರು ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಆಕ್ಷನ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಟ್ನಲ್ಲಿ ಹೇಳ್ಬೇಕಂದ್ರೆ ಫ್ಯಾಂಟಾಸ್ಟಿಕ್ ಆಗಿ ಮಾಡಿದ್ದಾರೆ ಸರ್. ಆಕ್ಚುಲಿ ಇದೇ ತರ ಇನ್ನು ಈ ತರ ಕತೆಗಳು ಮಾಡಿ ಸರ್. ನೀವು ಸ್ಕ್ರೀನ್ ಮೇಲೆ ನೋಡಕ್ ನಮ್ಗೆ ತುಂಬಾ ಇಷ್ಟ.
ಏನಪ್ಪಾ ಅಂದ್ರೆ ತುಂಬಾ ಈ ಮೈಸೂರಲ್ಲೂ ಈ ಭಗೀರಥ ಅನ್ನೋದು ತುಂಬಾ ಚಾಮುಂಡೇಶ್ವರಿ ಕೃಪೆಯಿಂದ ಅವ್ರಿಗೆ ಅಲ್ಲೊಂದು ಸ್ಥಾನ ಸಿಕ್ಕಿದೆ. ರಮೇಶ್ ಅವ್ರಿಗೆ, ಜಯಪ್ರಕಾಶ್ ಅವ್ರಿಗೆ ಈ ಬೆಂಗಳೂರಲ್ಲೂ ಕೂಡ ಮಾಡಬೇಕು ಅಂತ ಬಂದಿದ್ದಾರೆ. ಇನ್ನೂ ಹೆಚ್ಚು ಹೆಚ್ಚು ತುಂಬಾ ಫೈಟ್ ಆಗಲಿ, ಅವ್ರ ಆಕ್ತಿ ಆಗಲಿ, ಒಂದು ಹೆಣ್ಣಿಗೆ ಯಾವ ರೀತಿ ಅದನ್ನ ಕಷ್ಟ ಬಂದ್ರೆ ಯಾವ ರೀತಿ ಅದಕ್ಕೆ ಪಾಲನೆ ಮಾಡಬೇಕು ಅನ್ನೋದಕ್ಕೆ ಅದು ಎಲ್ಲರೂ ಅರ್ಥ ಮಾಡ್ಕೋಬೇಕು. ಫಿಲಮ್ ನೋಡಿ ಮುಂದೆ ಯಾವ ರೀತಿ ಒಂದು ಹೆಣ್ಣಿಗೆ ಕಷ್ಟ ಬಂದಾಗ ಅದನ್ನ ಕಾಪಾಡಬೇಕು ಅನ್ನೋದನ್ನ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಜಯಪ್ರಕಾಶ್ ಚೈತನ್ ಅವರು ಮುಂದೆ ಹೆಚ್ಚು ಚಾಮುಂಡೇಶ್ವರಿ ಕೃಪೆಯಿಂದ ಪಿಕ್ಚರ್ಗಳು ಇನ್ನೂ ಆದಷ್ಟು ಬರಲಿ ಅಂತ ನಾನು ಚಾಮುಂಡೇಶ್ವರಿಯಲ್ಲಿ ಬೇಡಿಕೊಳ್ತೇನೆ.
ನಾನು ಮಿನಿ ದ್ವಾರಕೀಶ್ ಅಂತ, ಮೈಸೂರು ಒಂಟಿಕೊಪ್ಲು. ಇವ್ರ ಮನೆ ನಮ್ಮನೆ ಪಕ್ಕ ಪಕ್ಕದಲ್ಲಿ. ನಾವು ಚಿಕ್ಕದ್ರಿಂದನೂ ಬೆಳೆದವರು ನಾವು. ನಾನು ಒಂದು 60 ಪಿಕ್ಚರ್ ಮಾಡಿದ್ದೀನಿ. ಇವ್ರ ಸಿನಿಮಾದಲ್ಲಿ ಮಾಡಲಿಲ್ಲ, ಕಾರಣಾಂತರದಿಂದ ಮಾಡಲಿಲ್ಲ. ಈ ಸಿನಿಮಾ ಭಾಳ ಚೆನ್ನಾಗಿದೆ. 200 ದಿವಸ ಓಡೋದು ಅಷ್ಟು ಸುಲಭದ ಮಾತಲ್ಲ.
ತುಂಬಾ ಖುಷಿ ಆಯ್ತಿದೆ ನಮ್ಗೆ. 200 ದಿನ ಓಡಿರೋದು ವಿಶೇಷ. ಇವತ್ತು ತುಂಬಾ ಖುಷಿ ಆಯ್ತಿರೋ ದಿನ. ನಾವು ತುಂಬಾ ದಿನದಿಂದ ಇದು ಕನಸು ನಮ್ಗೆ. ನಾವು ಜೇಪಣ್ಣ ನಮ್ ಇದುವರೆಗೂ ಪಕ್ಕ ಅಭಿಮಾನಿ ನಾವು. ನಾವು ಅಣ್ಣವರು ಸಿನಿಮಾ ಅಂದ್ರೆ ನಾವು ಈ ವರ್ಷ ಈ ಖುಷಿಗೆ ಈ ದಿನಕ್ಕೆ ಕಾಯ್ತಿದ್ವಿ ತುಂಬಾ. ಮಾತ್ರ ಫೈಟು ಸಾಂಗು ಎಲ್ಲ ಚೆನ್ನಾಗಿದೆ. ಅದರಿಂದ ಈ ಸಿನಿಮಾ ಇಷ್ಟು ದಿನ ಓಡಿದೆ, ಸುಮ್ಮನೆ ಓಡೋಕ್ ಚಾನ್ಸ್ ಇಲ್ಲ.
ನಾನು ಫೆಬ್ರವರಿ 7ನೇ ತಾರೀಕು ನಾವು ಇಲ್ಲಿ ಅಣ್ಣಮ್ಮ ದೇವಸ್ಥಾನದಿಂದ ಪೂಜೆ ಮಾಡ್ಕೊಂಡು ನಾವು ಇಲ್ಲಿ ಮೆರವಣಿಗೆ ಬಂದಾಗ ನಾವು ಒಳಗಡೆ ಹೋಗ್ ಮೊದಲು ನಾವೇನು ಅಂತ ನಿರೀಕ್ಷೆ ಇರಲಿಲ್ಲ. ಒಳಗಡೆ ಹೋದ್ವಿ, ಇಂಟರ್ವೆಲ್ಲಲ್ಲೇ ಪ್ರಾರಂಭ ಮಾಡಿದ್ರು ಜನ, ಆಡಿಯನ್ಸ್ ಬಹಳ ಚೆನ್ನಾಗಿ ಮಾಡಿದ್ರು, ಆಕ್ಟಿಂಗ್ ಅದ್ಭುತ, ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಎಲ್ಲ ಆಡಿಯನ್ಸ್ ಕೂಡ ನಮಗೆ ಅಲ್ಲೇ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ರು. ಹಾಗೇನೆ ನಮ್ಮ ಬೇರೆ ಹೀರೋಯಿನ್ಸ್ ಅವ್ರಿಗೆಲ್ರಿಗೂ ಕೂಡ ಭಾಳ ಅವರು ಅಪ್ರಿಷಿಯೇಟ್ ಮಾಡ್ತಾ ಇದ್ರು, ವಿಶ್ ಮಾಡ್ತಾ ಇದ್ರು. ಸೊ ಸಿನಿಮಾ ಸಂಪೂರ್ಣಗೊಂಡು ನಾವು ಆಚೆ ಬಂದಂಥ ಸಂದರ್ಭದಲ್ಲಿ ಎಲ್ಲ ಪ್ರೇಕ್ಷಕರು ಕೂಡ ಬಹಳ ಚೆನ್ನಾಗಿದೆ, ಸೂಪರ್ ಆಗಿದೆ ಸಿನಿಮಾ, ಇದು ತುಂಬ ಚೆನ್ನಾಗಿದೆ, ಅದ್ಭುತವಾದ ಸಿನಿಮಾ, ಈ ರೀತಿ ಸಿನಿಮಾ ಬರಬೇಕು, ಬಂದರೆ ಸಿನಿಮಾ ಕನ್ನಡದಲ್ಲಿ ಜನ ಎಲ್ಲ ಇಷ್ಟಪಡ್ತಾರೆ, ನಾವೆಲ್ಲ ಇಷ್ಟಪಟ್ಟಿದ್ದೀವಿ, ಎಲ್ಲ ನೋಡ್ತಾರೆ ಅಂತ. ಹಾಗೂ ಪ್ರೇಕ್ಷಕರಿಗೂ ಕೂಡ ಅವರು ಬೇರೆ ಎಲ್ಲ ಜನರು ಕೂಡ ಮಾಧ್ಯಮದ ಮೂಲಕ ಹೇಳಿದ್ರು, ಸಿನಿಮಾ ತುಂಬ ಸೂಪರ್ ಆಗಿದೆ, ಚೆನ್ನಾಗಿದೆ, ಎಲ್ಲ ಬಂದು ನೋಡಿ, ಇಷ್ಟೊಂದು ಚೆನ್ನಾಗಿದೆ ಸಿನಿಮಾ ಅಂತ ಹೇಳಿ ನೋಡಿದ್ರು, ಹೇಳ್ತಾ ಮೆಚ್ಚುಗೆ. ಅದು ಸತತವಾಗಿ ಇವತ್ತವರೆಗೂ ಕೂಡ ಅದು ಆ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ, ನೋಡ್ಕೊಂಡು ಬಂದಿದ್ದಾರೆ. ಇವತ್ತು ಕೂಡ ಈ ಶೋ 200ನೇ ದಿವಸ ಶೋ ಇಲ್ಲಿ ನಡೀತು. ನಾನು ಕೂಡ ಎಲ್ಲರ ಜೊತೆ ಕೂತ್ಕೊಂಡು ನಾನು ಸಿನಿಮಾ ನೋಡಿದೆ. ಈ ಭಾಳ ಅದ್ಭುತವಾಗಿ ಸಿನಿಮಾ ಬಂದಿದೆ. ನಿರ್ದೇಶಕರು ರಾಮ್ ಜನಾರ್ದನ್ ಭಾಳ ಭಾಳ ಕಷ್ಟಪಟ್ಟು ಈ ಸಿನಿಮಾ ಮಾಡಿದ್ದಾರೆ. ಅದೇ ರೀತಿ ನಿರ್ಮಾಪಕರು ನಮ್ಮ ರಮೇಶ್ ಗೌಡ್ರು, ಭೈರಪ್ಪ ಗೌಡ್ರು ಮತ್ತು ಚೇತನ್ ರಮೇಶ್ ಅವರು ಕೂಡ ಶಕ್ತಿ ಮೀರಿ ಅವರು ಈ ಸಿನಿಮಾನ ನಿರ್ಮಾಣ ಮಾಡಿದ್ದಾರೆ. ಸೊ ಹಾಗಾಗಿ ನಾನು ಅವ್ರಿಗೆಲ್ರಿಗೂ ಕೂಡ ನಾನು ವೈಯಕ್ತಿಕವಾಗಿ ಅವ್ರಿಗೆ ಆಭಾರಿಯಾಗಿದ್ದೀನಿ ಮತ್ತು ಆ ಒಂದು ಪ್ರೀತಿ ವಿಶ್ವಾಸನ ನಾನು ಮುಂದಿನ ದಿವಸಗಳಲ್ಲಿ ಆ ಋಣವನ್ನು ತೀರಿಸ್ತೀನಿ ಅಂತೇಳಿ ಇಷ್ಟಪಡ್ತೀನಿ. ಮತ್ತು ಇದೇ ಸಂದರ್ಭದಲ್ಲಿ ಎಲ್ಲ ನಮ್ಮ ಪ್ರೇಕ್ಷಕರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೂಡ ನಾನು ತಿಳಿಸ್ತಾ ಇದ್ದೀನಿ ಸರ್.
ಅಂದ್ಬಿಟ್ಟು ನಂದು ಇದು ಎರಡನೇ ಪಿಕ್ಚರ್ ಮಾಡ್ತಾ ಇರೋದು. ಬಟ್ ಇಲ್ಲಿ ತನಕ ಪ್ರೇಕ್ಷಕರು ಒಳ್ಳೆಯ ಇದನ್ನು ಅಭಿರುಚಿ ಪಿಕ್ಚರ್ ಅಂತ ಹೇಳಿದ್ದಾರೆ. ಚೆನ್ನಾಗಿ 200 ದಿನ ಓಡಿದೆ. ನಿಮ್ಮೆಲ್ಲರ ಸಪೋರ್ಟ್ಗೆ ನಾವು ಭಾಳ ಆಭಾರಿಯಾಗಿರ್ತೀವಿ. Thank you.
Next Bhagiratha ದಿಗ್ದರ್ಶಕ.
ಈ ಒಂದು ಸಂದರ್ಭದಲ್ಲಿ 200ನೇ ದಿನ ಓಡಿದೆ. ಅದೇ ರೀತಿ ದಿಗ್ದರ್ಶಕ ಈಗ ಕೆಲವೇ ದಿನಗಳಲ್ಲಿ ಅದು ರಿಲೀಸ್ ಆಗುತ್ತೆ. ಅದು ಕೂಡ ಇದೇ ಥರ ನಮ್ಮ ಜಯಪ್ರಕಾಶ್ ಅವ್ರಿಗೆ ಒಂದು ಒಳ್ಳೆ ಇದನ್ನು ಕೊಟ್ಟು ಪ್ರೇಕ್ಷಕರು ಗೆಲ್ಲಿಸ್ಬೇಕು ಅಂತ ಆಶಿಸ್ತೀನಿ.
Revenge ಹೋಗುತ್ತೆ.
ಕರ್ನಾಟಕದ ಏನು 6.5 ಕೋಟಿ ಜನಗಳಿದ್ದಾರೆ, ಎಲ್ಲ ವರ್ಗದವರೆಗೂ ಈ ಗೌರಿ ಗಣೇಶ ಹಬ್ಬದ, ಗಣೇಶ ಗೌರಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇದ್ದೀವಿ. ಸಾಯಿ ಪ್ರೊಡಕ್ಷನ್ ಇಂದ ಈ ಭಗೀರಥನ ನಿರ್ಮಾಣ ಮಾಡಿದ ಮೊದಲನೇ ಪ್ರೊಡ್ಯೂಸರು ರಮೇಶ್ ಗೌಡ್ರು, ಎರಡನೇವರು ಭೈರಪ್ಪ ಗೌಡ್ರು, ಮೂರನೇವರು ಚೇತನ್ ಎಸ್ ರಮೇಶ್. ನಾನು ನಮ್ಮ ಡೈರೆಕ್ಟರ್ ರಾಮ್ ಜನಾರ್ದನ್ ಅವರು ಈ ಕಥೆನ ಬಹಳ ಚೆನ್ನಾಗಿ ಮಾಡ್ಕೊಂಡ್ಬಂದು ಸುಮಾರು 16 ಕಡೆ ಹೋಗಿದ್ರು. ಯಾರೋ ಹೇಳಿ ಕಳಿಸಿದ್ರು, ಇವ್ರು ತುಂಬಾ ಚೆನ್ನಾಗಿ ಸಿನಿಮಾನ ಪ್ರೀತಿಸ್ತಾರೆ, ಸಿನಿಮಾನ ತುಂಬಾ ಚೆನ್ನಾಗಿ ಪಬ್ಲಿಕ್ಸ್ ಮಾಡ್ತಾರೆ, ಜನಕ್ಕೆ ಇದು ಮಾಡ್ತಾರೆ, ಒಳ್ಳೆ ಕತೆ ಇದೀವಿ ಅಂತ ಹೋದ್ರೆ ಒಳ್ಳೇದು ಅಂತ ಹೇಳಿದ್ರು. ಆ ಪ್ರಕಾರವಾಗಿ ಬಂದ್ರು. ನಮ್ಮ ಜಯಪ್ರಕಾಶ್ ಅವರು ಟ್ರಿಪಲ್ ಗ್ರಾಜುಯೇಟ್ ಆಗಿದ್ದಾರೆ, ಸೆನೆಟ್ ಸಿಂಡಿಕೇಟ್ ಮೆಂಬರ್ ಆಗಿದ್ರು. ಮತ್ತೆ ಒಂದು ಏನು ಸ್ಟೂಡೆಂಟ್ಸ್ ಆಕ್ಷನ್ ಕಮಿಟಿಯಿಂದ ಸಾಕಷ್ಟು ಲಕ್ಷಾಂತರ ಮಕ್ಕಳಿಗೆ ಅಡ್ಮಿಷನ್ ಕೊಡಿಸಿದ್ರು. ಹಾಗಾಗಿ ಅವ್ರನ್ನ ಕೂರಿಸ್ಕೊಂಡು ಕತೆ ಕೇಳಿದಾಗ ಕತೆ ಬಹಳ ಚೆನ್ನಾಗಿತ್ತು. ಅದಾದ ನಂತರ ಬಂಡೆ ಕಾಳಮ್ಮ ತಾಯಿ ಆಶೀರ್ವಾದದಲ್ಲಿ ನಾವು ಮುಹೂರ್ತ ಮಾಡಿದ್ವು. ಅಲ್ಲಿಂದ ಆಚೆಗೆ ಕಂಪ್ಲೀಟ್ ಆದ್ಮೇಲೆ ನಮ್ಮ ಪಾರ್ವತಮ್ಮ ರಾಜ್ಕುಮಾರ್ ದೊಡ್ಡಮನೆಯವರು ಬಂದು ಆಡಿಯೋ ಬಿಡುಗಡೆ ಮಾಡಿ, ಮತ್ತೆ ನಮ್ಮ ಮಾಧ್ಯಮದವರು ಮತ್ತೆ ಪತ್ರಿಕೆಯವರು ಆಗ್ಲೇ ಟೀಸರು ಮತ್ತೆ ಟ್ರೈಲರ್ ಎಲ್ಲ ತುಂಬಾ ಚೆನ್ನಾಗಿ ಪಬ್ಲಿಸಿಟಿ ಮಾಡಿಕೊಟ್ರು. ಹಾಗಾಗಿ ಸಿನಿಮಾ ಫೆಬ್ರವರಿ 7ಕ್ಕೆ ರಿಲೀಸ್ ಆಯ್ತು. ರಿಲೀಸ್ ಆದ ನಂತರದಿಂದ ಇಲ್ಲಿವರೆಗೂ ಎಲ್ಲಾ ವರ್ಗದವರು ಈ ಭಗೀರಥನ ನೋಡಿದ್ರು ನೋಡಿದ್ರು ನೋಡಿದ್ರು. ಜನಗಳಿಗೆ ಏನ್ ಸಂತೋಷ ಆಗಿದೆ ಅಂದ್ರೆ, ಜನ ಥಿಯೇಟರ್ಗೆ ಬರ್ತಾ ಇರಲಿಲ್ಲ, ಬಹಳ ಕಷ್ಟವಾಗ್ತಿತ್ತು. ಅದನ್ನು ನಾನು ಹೇಳ್ತಾ ಇಲ್ಲ, ಟಿವಿ ಚಾನೆಲ್ ಅವರು ಕೂಡ ಹೇಳಿದ್ರೆ ಕೆಲವೆಲ್ಲ ಇದರಲ್ಲಿ ಎಂತ ದೊಡ್ಡ ಸಿನಿಮಾಗಳು ಬಂದ್ರು ಕೂಡ ಇವತ್ತು ಜನ ಬಂದು ನೋಡದೆ ಹೋದಂತ ಪರಿಸ್ಥಿತಿ ಆಗಿದೆ. ಈಗ ಬಂದು ಥಿಯೇಟರ್ ಸಿನಿಮಾ ನೋಡಿ ಬಹಳ ಕಷ್ಟಪಟ್ಟು ಪ್ರೊಡ್ಯೂಸರ್ ಸಿನಿಮಾ ಮಾಡ್ತಾರೆ ಅಂತ ಹೇಳಿದ್ರು. ಭಗೀರಥ ಆ ತಾಯಿ ಆಶೀರ್ವಾದದಲ್ಲಿ ಸಿನಿಮಾ ನೋಡ್ತಾ ಇದ್ದಂಗೆ ಎಲ್ಲ ಪಬ್ಲಿಸಿಟಿ ಚೆನ್ನಾಗಿ ಆಗ್ತಾ ಇದ್ದಂಗೆನೆ ಜನ ಬರಕ್ ಶುರು ಆದ್ರು. ಹಾಗೆ ಮಹಾದೇವ ಕೂಡ ಹಾಗೆ ಜನ ಬರಕ್ ಶುರು ನೋಡಿದ್ರು. ಹಾಗೆ ಎಕ್ಕ ಸಿನಿಮಾ ಆಯ್ತು, ಹಾಗೆ ಬರಕ್ ಶುರು ಮಾಡಿದ್ರು. ಈಗ ಶೂ ಶೋ ಕೂಡ ಹಾಗೆ ನೋಡಿದ್ರು, ಹಾಗೆ ನರಸಿಂಹ ಸಿನಿಮಾನು ಕೂಡ ಎಲ್ಲ ನೋಡಿದ್ರು. ಹೀಗೆ ಎಲ್ಲ ಅಭಿಮಾನಿಗಳು ಥಿಯೇಟರ್ ಬಂದು ಸಿನಿಮಾ ನೋಡಿ ನಿಮ್ಮ ಮನೋರಂಜನೆ, ಆರೋಗ್ಯ ಬಗ್ಗೆ ಬಹಳ ಮುಖ್ಯ. ನಮ್ಗೆ ಏನು
200 ದಿವಸ ಓಡಿಸಿದ್ದೀರಾ, ದಯವಿಟ್ಟು ಭಾಳ ಖುಷಿ.
ಚಿತ್ರಮಂದಿರದವರು ಸಂಪೂರ್ಣ ಸಹಕಾರ ಕೊಟ್ಟಿದ್ದಾರೆ, ಹಾಗೂ ಕೆಲಸಗಾರರು ಕೂಡ ಎಲ್ಲಾ ತರದಲ್ಲೂ ಸಹಕಾರ ನೀಡಿದ್ದಾರೆ, ಮಾಧ್ಯಮದವರು ಕೂಡ ತುಂಬಾ ಸಹಕಾರ ಮಾಡಿದ್ದಾರೆ, ಪತ್ರಿಕೆಯವರು ಮಾಡಿದ್ದಾರೆ, ಹಾಗೆ ನಮ್ಮ ಪೊಲೀಸ್ ಇಲಾಖೆ ಕೂಡ ನಮ್ಗೆ ತುಂಬಾ ಸಹಾಯ ಮಾಡಿದ್ದಾರೆ.
ಎಲ್ರಿಗೂ ಧನ್ಯವಾದಗಳು,
ಎಲ್ಲರಿಗೂ ಗೌರಿ ಗಣೇಶ ಹಬ್ಬ ಶುಭಾಶಯಗಳು ಹೇಳ್ತಾ ಈ ಭಗೀರಥ ನೋಡಿ ಹಾರೈಸಿ ಆಶೀರ್ವದಿಸಿರಿ.
ಧನ್ಯವಾದಗಳು ಅರ್ಪಿಸ್ತೀನಿ.
ಮುಂದೆ ಇದೇ ಜಯಪ್ರಕಾಶ್ ಜೆಪಿ ಅವರು ದಿಗ್ದರ್ಶಕ ಬರ್ತಾ ಇದ್ದಾರೆ. ಏನು ನಮ್ಮ ಬೆಂಗಳೂರು ಕರಗದಲ್ಲಿ ಆ ಕತ್ತಿನ ಇದು ಮಾಡೋದಕ್ಕೆ ದಿಗ್ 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 ಅಂತ ಹೇಳಿ ಇದನ್ನ ಮಾಡ್ತಾರೆ. ಹಾಗೆ ದಿಗ್ದರ್ಶಕನು ಕೂಡ ಅಷ್ಟೇ ಶಕ್ತಿಯಾಗಿ, ಅಷ್ಟೇ ಬಲವಾಗಿ, ಅಷ್ಟೇ ಪ್ರೇಕ್ಷಕರ ಅಭಿಮಾನಿ ದೇವರಿಗೆ ಇಷ್ಟವಾಗಂತ ಕತೆ ಅಷ್ಟೇ ಚೆನ್ನಾಗಿ ಬಂದಿದೆ. ನಮ್ಮ ಸಂಜಯ್ ಗೌಡರು ಬಹಳ ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಜಯಪ್ರಕಾಶ್ ಅವರು ಎಲ್ಲ ಕಲಾವಿದರು ಅಭಿನಯಿಸಿದ್ದಾರೆ, ಮಾಡಿದ್ದಾರೆ. ಅದಕ್ಕೆ ಚೇತನ್ ರಮೇಶ್ ಪ್ರೊಡ್ಯೂಸರ್ ನಾನೇನೆ. ಹಾಗಾಗಿ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಪ್ರೀತಿನ ನಾನು ಭಾವಿಸ್ತೀನಿ. ಈಗ ಏನು ಭಗೀರಥಗೆ ಆಶೀರ್ವಾದ ಮಾಡಿದಿರಿ, ಅದನ್ನು ಆಶೀರ್ವಾದ ಮಾಡಿ, ಎಲ್ಲಾ ಕನ್ನಡ ಸಿನಿಮಾಗೂ ಕೂಡ ಆಶೀರ್ವಾದ ಮಾಡಿ, ಹೀಗೆ ಹೋಗ್ಲಿ 100 ದಿವಸ ಹೋಗ್ಲಿ ಸಿನಿಮಾಗಳು ಅಂತ ಹೇಳಿ ಎರಡು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಗೌರಿ ಗಣೇಶ, ಗಣೇಶ ಗೌರಿ ಹಬ್ಬದ ಶುಭಾಶಯಗಳು. ಭಗೀರಥ ಮಹಾರಾಜ್ ಕೆ.